ಅಕ್ಟೋಬರ್ ಮೂವತ್ತೊಂದು ಇಂದಿರಾ ಗಾಂಧಿಯವರು ಹತ್ಯೆಯಾದ ದಿನ. ಇಂದಿರಾ ಗಾಂಧಿಯವರ ಅಂಗರಕ್ಷಕರಾದ ಬಿಯಾಂತ್ ಸಿಂಗ್ ಮತ್ತು ಸತ್ವಂತ್ ಸಿಂಗ್ ಅವರೇ ಹತ್ಯೆ ಮಾಡಿದ್ದಾರೆ. ಆಪರೇಷನ್ ಬ್ಲೂ ಸ್ಟಾರ್ಗೆ ಪ್ರತೀಕಾರವಾಗಿ ಈ ಹತ್ಯೆ ನಡೆದಿತ್ತು. ಅಮೆರಿಕಾಗೆ ಸೆಟ್ಟನ್ನ ಹೊಡೆದಿದ್ರು ಈ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ದೃಢವಾದ ನಾಯಕತ್ವ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾದ ಐರನ್ ಲೇಡಿ ಆಫ್ ಇಂಡಿಯಾ ಅಂದ್ರೆ ಭಾರತದ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿಯವರು ಭಾರತದ ಮೊದಲ ಮತ್ತು ಈವರೆಗಿನ ಏಕೈಕ ಮಹಿಳಾ ಪ್ರಧಾನಿ. ಮೊದಲ ಪ್ರಧಾನಿ ನೆಹರು ಅವರ ಮಗಳಾಗಿ ಅಪ್ಪನ ಗರಡಿಯಲ್ಲಿ ರಾಜಕೀಯ ಪಟುಗಳನ್ನ ಕಲಿತ ಇಂದಿರಾ ಪ್ರಿಯದರ್ಶಿನಿ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರವತ್ತಾರರ ಜನವರಿಯಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಮಾರ್ಚ್ವರೆಗೆ, ಎರಡನೇ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತರ ಜನವರಿಯಿಂದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತೊಂದರವರೆಗೆ, ಅಂದ್ರೆ ಅವರ ಹತ್ಯೆ ಆಗೋವರೆಗೂ ದೇಶದ ಪ್ರಧಾನಿಯಾಗಿ ಸೇವೆಯನ್ನ ಸಲ್ಲಿಸಿದ್ರು. ತಮ್ಮ ಅಧಿಕಾರಾವಧಿಯಲ್ಲಿ ಇತರ ದೇಶಗಳ, ವಿಶೇಷವಾಗಿ ಅಮೆರಿಕಾದ ಒತ್ತಡಕ್ಕೆ ಮಣಿಯದೇ ಇರೋ ನಾಯಕಿ ಅಂದ್ರೆ ಅದು ಇಂದಿರಾ ಗಾಂಧಿ. ಸದ್ಯ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತೆರಿಗೆ, ವ್ಯಾಪಾರ ನಿರ್ಬಂಧ, ವೀಸಾ ನಿರ್ಬಂಧ, ತೈಲ ಆಮದಿನ ವಿಚಾರದಲ್ಲಿ ಅಡ್ಡಗಾಲನ್ನ ಹಾಕ್ತಾ ಇದ್ರು ಕೂಡ ಮೋದಿಯವರು ಸುಮ್ಮನೆ ಇರೋದು, ಮೋದಿಯವರು ಉತ್ತರವನ್ನ ನೀಡದೇ ಇರೋದನ್ನ ನೋಡುವಾಗ ಇಂದಿರಾ ಗಾಂಧಿಯವರು ಪದೇ ಪದೇ ನೆನಪಾಗ್ತಾರೆ. ಅಕ್ಟೋಬರ್ ಮೂವತ್ತೊಂದು ಇಂದಿರಾ ಗಾಂಧಿಯವರು ಹತ್ಯೆಯಾದ ದಿನ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಅಕ್ಟೋಬರ್ ಮೂವತ್ತೊಂದರಂದು ದೆಹಲಿಯಲ್ಲಿ ಅವರ ಅಂಗರಕ್ಷಕರಾದ ಬಿಯಾಂತ್ ಸಿಂಗ್ ಮತ್ತು ಸತ್ವಂತ್ ಸಿಂಗ್ ಅವರೇ ಇಂದಿರಾ ಗಾಂಧಿಯನ್ನ ಹತ್ಯೆ ಮಾಡಿದ್ರು. ಆಪರೇಷನ್ ಬ್ಲೂ ಸ್ಟಾರ್ಗೆ ಪ್ರತೀಕಾರವಾಗಿ ಈ ಹತ್ಯೆ ನಡೆದಿತ್ತು. ಸಿಖ್ ಉಗ್ರಗಾಮಿ ನಾಯಕ ಜರ್ನೈಲ್ ಸಿಂಗ್ ಬಿಂದ್ರನವಾಲೆ ಮತ್ತು ಆತನ ಬೆಂಬಲಿಗರನ್ನ ಸಿಖ್ಖರ ಪವಿತ್ರ ಸ್ಥಳ ಗೋಲ್ಡನ್ ಟೆಂಪಲ್ನಿಂದ ಹೊರಹಾಕೋ ಉದ್ದೇಶದಿಂದ ನಡೆದ ಮಿಲಿಟರಿ ಕಾರ್ಯಾಚರಣೆಯಲ್ಲಿ ನೂರಾರು ಮಂದಿ ಮೃತಪಟ್ಟಿರೋದೇ ಈ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ನಡೆದ ಪ್ರಮುಖ ಯುದ್ಧ ಭಾರತ ಮತ್ತು ಪಾಕಿಸ್ತಾನ ಯುದ್ಧ. ಇಂದಿನ ಬಾಂಗ್ಲಾದೇಶ, ಅಂದಿನ ಪೂರ್ವ ಪಾಕಿಸ್ತಾನದಲ್ಲಿ ವಿಮೋಚನಾ ಯುದ್ಧ ನಡೀತಾ ಇದ್ದ ಕಾಲ ಅದು. ಅಲ್ಲಿನ ಜನರ ಮೇಲೆ ಪಶ್ಚಿಮ ಪಾಕಿಸ್ತಾನದ ಸೇನೆ ದೌರ್ಜನ್ಯವನ್ನ ನಡೆಸ್ತಾ ಇತ್ತು. ಇದರಿಂದಾಗಿ ಲಕ್ಷಾಂತರ ನಿರಾಶ್ರಿತರು ಭಾರತದ ಕಡೆಗೆ ಮುಖವನ್ನ ಮಾಡಿದ್ರು. ಬಾಂಗ್ಲಾದೇಶದ ವಿಮೋಚನೆಗೆ ಬೆಂಬಲವನ್ನ ನೀಡಿದ್ದ ಇಂದಿರಾ ಗಾಂಧಿಯವರು ನಿರಾಶ್ರಿತರ ಸಮಸ್ಯೆ ಮತ್ತು ಪೂರ್ವ ಪಾಕಿಸ್ತಾನದ ಬಿಕ್ಕಟ್ಟನ್ನ ಪರಿಹರಿಸೋದಕ್ಕೆ ಕ್ರಮವನ್ನ ಕೈಗೊಂಡ್ರು. ಇದಾದ ಬೆನ್ನಲ್ಲೇ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಮೂರರಂದು ಪಾಕಿಸ್ತಾನ ಭಾರತದ ವಾಯುನೆಲೆಗಳ ಮೇಲೆ ದಾಳಿಯನ್ನ ನಡೆಸಿತು. ಇಂದಿರಾ ಗಾಂಧಿಯವರು ಯುದ್ಧವನ್ನ ಘೋಷಣೆ ಮಾಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಡಿಸೆಂಬರ್ ಮೂರರಿಂದ ಡಿಸೆಂಬರ್ ಹದಿನಾರರವರೆಗೆ ಹದಿಮೂರು ದಿನಗಳ ಕಾಲ ಯುದ್ಧ ನಡೀತು. ಈ ಯುದ್ಧದಲ್ಲಿ ಭಾರತ ನಿರ್ಣಾಯಕ ಗೆಲುವನ್ನ ಸಾಧಿಸಿದೆ. ಪಾಕಿಸ್ತಾನ ಸೇನೆ ಶರಣಾಗಿತ್ತು. ಬಾಂಗ್ಲಾದೇಶ ಅನ್ನೋ ರಾಷ್ಟ್ರದ ಉದಯ ಆಯಿತು. ಈ ಯುದ್ಧದ ಗೆಲುವನ್ನ ಇಂದಿರಾ ಗಾಂಧಿಯವರ ನಾಯಕತ್ವದ ದೊಡ್ಡ ಯಶಸ್ಸು ಅಂತ ಪರಿಗಣಿಸಲಾಗತ್ತೆ. ಯುದ್ಧದ ನಂತರ ವಶಪಡಿಸಿಕೊಂಡ ಭೂಮಿಯನ್ನ ಪಾಕಿಸ್ತಾನಕ್ಕೆ ಹಿಂತಿರುಗಿಸಲಾಯಿತು ಮತ್ತು ಶಿಮ್ಲಾ ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಯಿತು. ಅಮೆರಿಕದ ಒತ್ತಡಕ್ಕೆ ಮಣಿಯದ ಇಂದಿರಾ ಗಾಂಧಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ನಿಲ್ಲಿಸುವಂತೆ ಭಾರತದ ಮೇಲೆ ಅಮೆರಿಕ ತೀವ್ರ ಒತ್ತಡವನ್ನ ಹಾಕಿತ್ತು. ಯುದ್ಧದಲ್ಲಿ ಪಾಕಿಸ್ತಾನದ ಪರವಾಗಿ ಮಧ್ಯಪ್ರವೇಶಿಸೋ ಯತ್ನವನ್ನ ಅಮೆರಿಕ ಮಾಡಿತ್ತು. ಅಂದಿನ ಅಮೆರಿಕ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಆಡಳಿತ ಭಾರತದ ವಿರುದ್ಧ ರಾಜತಾಂತ್ರಿಕ ಮತ್ತು ಮಿಲಿಟರಿ ಬೆದರಿಕೆಯನ್ನ ಬಳಸಿತ್ತು. ಅಮೆರಿಕ ಭಾರತಕ್ಕೆ ಆರ್ಥಿಕ ನೆರವನ್ನು ಕೂಡ ಸ್ಥಗಿತಗೊಳಿಸಿತ್ತು. ಅಮೆರಿಕ ತನ್ನ ಏಳನೇ ನೌಕಾಪಡೆಯನ್ನ ಬಂಗಾಳ ಕೊಲ್ಲಿಗೆ ರವಾನಿಸಿತ್ತು. ಈ ಮೂಲಕ ಭಾರತದ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಅಮೆರಿಕ ಪ್ರಯತ್ನವನ್ನ ಪಟ್ಟಿತ್ತು. ಆದ್ರೆ ಅಮೆರಿಕದ ಯಾವುದೇ ಒತ್ತಡಕ್ಕೆ ಅಂದಿನ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಅವರು ಮಣಿದಿರಲಿಲ್ಲ. ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಬಾಂಗ್ಲಾದೇಶದ ವಿಮೋಚನೆಗಾಗಿ ಸಂಬಂಧಿಸಿದ ತಮ್ಮ ನಿಲುವನ್ನ ಅಮೆರಿಕದ ಒತ್ತಡದಿಂದಾಗಿ ಬದಲಾಯಿಸಿದ ನಾಯಕಿ ಅಂದ್ರೆ ಅದು ಇಂದಿರಾ ಗಾಂಧಿಯವರು. ಹಾಗೇನೆ ಪರಿಸ್ಥಿತಿಯನ್ನ ಸಮರ್ಥವಾಗಿ ನಿಭಾಯಿಸಿದ್ರು. ವಿದೇಶಾಂಗ ನೀತಿಯನ್ನ ಸ್ವತಂತ್ರವಾಗಿ ನಿರ್ಧರಿಸುವ ಸಾಮರ್ಥ್ಯ ಭಾರತಕ್ಕಿದೆ ಅನ್ನೋದನ್ನ ತೋರಿಸಿದ್ರು. ಅಮೆರಿಕವನ್ನ ಭಾರತ ಸ್ನೇಹಿತ ದೇಶವಾಗಿ ನೋಡ್ತಾ ಇದೆಯೇ ಹೊರತು ಯಜಮಾನನಾಗಿ ಅಲ್ಲ ಅನ್ನೋ ಹೇಳಿಕೆಯನ್ನು ಕೂಡ ನೀಡಿದ್ರು. ಆದ್ರೆ ಇದಕ್ಕೆ ಭಿನ್ನವಾಗಿ ದೇಶ ಪ್ರಸ್ತುತ ಸಾಗ್ತಾ ಇದೆ. ನಮ್ಮ ವಿದೇಶಾಂಗ ನೀತಿ ಸ್ವತಂತ್ರವಾಗಿರದೆ ಕಾರ್ಪೊರೇಟ್ ದೊರೆಗಳ, ಇತರೆ ದೇಶಗಳ ಒತ್ತಡಕ್ಕೆ ತಕ್ಕುದಾಗಿ ಬದಲಾಗ್ತಾ ಇದೆ. ಪಾಕಿಸ್ತಾನ ಮೂಲದ ಉಗ್ರರು ಪಹಲ್ಗಾಮ್ನಲ್ಲಿ ದಾಳಿ ನಡೆಸಿ ಇಪ್ಪತ್ತಾರು ಮಂದಿಯನ್ನ ಕೊಂದ ಬಳಿಕ ಭಾರತ ಆಪರೇಷನ್ ಸಿಂಧೂರವನ್ನ ನಡೆಸಿದೆ. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿನ ಒಟ್ಟು ಒಂಬತ್ತು ಭಯೋತ್ಪಾದಕ ನೆಲೆಗಳನ್ನ ಗುರಿಯಾಗಿಸಿಕೊಂಡು ನಡೆದ ಈ ದಾಳಿಯಲ್ಲಿ ನೂರಕ್ಕೂ ಅಧಿಕ ಉಗ್ರರು ಹತರಾಗಿದ್ದಾರೆ. ಅದಾದ ಬಳಿಕ ಭಾರತ ಪಾಕಿಸ್ತಾನ ಕದನ ವಿರಾಮಕ್ಕೆ ಸಹಿಯನ್ನ ಹಾಕಿದೆ. ಈ ಕದನ ವಿರಾಮವನ್ನ ಮೊದಲು ಘೋಷಣೆ ಮಾಡಿದ್ದು ಅಮೆರಿಕದ ಅಧ್ಯಕ್ಷರಾಗಿರೋ ಡೊನಾಲ್ಡ್ ಟ್ರಂಪ್ ಅವರು. ಭಾರತ ಪಾಕಿಸ್ತಾನದ ನಡುವೆ ಸಂಘರ್ಷ ನಡೆಯುವಾಗ ಕದನ ವಿರಾಮದ ಘೋಷಣೆ ಮೊದಲು ಮಾಡಬೇಕಾಗಿದ್ದು ಈ ಉಭಯ ದೇಶಗಳು. ಆದ್ರೆ ಘೋಷಣೆ ಮಾಡಿದ್ದು ಅಮೆರಿಕದ ಅಧ್ಯಕ್ಷ. ಅಷ್ಟು ಮಾತ್ರ ಅಲ್ಲ, ಈ ಕದನ ವಿರಾಮಕ್ಕೆ ನಾನೇ ಕಾರಣ, ಉಭಯ ದೇಶಗಳ ಮೇಲೆ ಒತ್ತಡವನ್ನ ಹೇರಿ ನಾನು ಈ ಯುದ್ಧವನ್ನ ನಿಲ್ಲಿಸಿದ್ದೀನಿ, ಯುದ್ಧ ನಿಲ್ಲಿಸದೇ ಇದ್ದಿದ್ರೆ ವ್ಯಾಪಾರ ನಡೆಸೋದಿಲ್ಲ ಅಂತ ನಾನು ಬೆದರಿಕೆಯನ್ನ ಹಾಕಿದ್ದೆ ಅಂತ ಅಮೆರಿಕದ ಅಧ್ಯಕ್ಷರಾಗಿರೋ ಡೊನಾಲ್ಡ್ ಟ್ರಂಪ್ ಅವರು ಪದೇ ಪದೇ ಹೇಳ್ತಾನೆ ಇದ್ದಾರೆ.
ಭಾರತ ಅಮೆರಿಕಾದ ನಿರ್ಧಾರವನ್ನ ತನ್ನ ನಿರ್ಧಾರವನ್ನಾಗಿಸಿತೆ ಅನ್ನೋ ಪ್ರಶ್ನೆ ಇಲ್ಲಿ ಸಹಜವಾಗಿ ಮೂಡುತ್ತೆ. ಇದಕ್ಕೆ ಉತ್ತರವನ್ನ ನೀಡಬೇಕಾದವರು, ನಮ್ಮ ವಿದೇಶಾಂಗ ನೀತಿಯನ್ನ ಸಮರ್ಥಿಸಿಕೊಳ್ಬೇಕಾದವರು ಯಾರು? ಪ್ರಧಾನಿ Narendra Modi ಅಲ್ವಾ? ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ಕೆಲವು ಅಧಿಕಾರಿಗಳು ಟ್ರಂಪ್ ಹೇಳಿಕೆಯನ್ನ ಆಧಾರರಹಿತ ಮತ್ತು ತಪ್ಪು ಮಾಹಿತಿ ಅಂತ ಹೇಳ್ಕೊಂಡಿದ್ರು ಕೂಡ ಪ್ರಧಾನಿ ಮಾತ್ರ ಈವರೆಗೂ ಭಾರತವನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಬಾಯಿ ಬಿಟ್ಟಿಲ್ಲ. ಅಮೆರಿಕಾಗೆ ನೇರವಾಗಿ ಪ್ರತ್ಯುತ್ತರವನ್ನ ನೀಡೋ ವಿಚಾರದಲ್ಲಿ ಇಂದಿರಾ ಗಾಂಧಿಯವರಿಗಿದ್ದ ದೃಢತೆ ಪ್ರಧಾನಿ ಮೋದಿಗೆ ಯಾಕಿಲ್ಲ? ನಾವಿಲ್ಲಿ ಯುದ್ಧವನ್ನ ಸಂಭ್ರಮ ಪಡೋದಕ್ಕೆ ಆಗೋದಿಲ್ಲ. ಯುದ್ಧ ಸಾವಿರಾರು ಜೀವಗಳ, ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಪಾಸ್ತಿಗಳ ನಾಶಕ್ಕೆ ಕಾರಣ ಆಗತ್ತೆ. ಆದ್ರೆ ಇನ್ನೊಂದು ದೇಶದ ಒತ್ತಡಕ್ಕೆ ಮಣಿಯೋದು ಎಷ್ಟು ಸರಿ? ಈ ಬಗ್ಗೆ ಸ್ಪಷ್ಟನೆಯನ್ನ ನೀಡದಿದ್ರೆ ಪ್ರಧಾನಿ ಘನತೆಗೆನೆ ಧಕ್ಕೆ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.